ನಾ ಕೈ ಹಿಡಿದು ಬಾಳಬೇಕಾದ ಆ ಕವಿತಾಳನ್ನು ತನ್ನ ವಶ ಮಾಡಿಕೊಂಡನಲ್ಲ ಆ ಅರ್ಜುನ. ಅರ್ಜುನ, ಆ ಹೆಣ್ಣನ್ನು ನೀ ಒಲಿಸಿಕೊಂಡ ಮಾತ್ರಕ್ಕೆ ನೀನೇನು ದೊಡ್ಡ ಹಂಬೀರನೆಂದು ತಿಳಿಯಬೇಡವೇ ಕುದುರೆ. ಈ ಪ್ರದೀಪ್ ಮನಸ್ಸು ಮಾಡಿದರೆ ಕವಿತೆಯಂತ ಸಾವಿರಾರು ಹೆಣ್ಣುಗಳನ್ನು ಅದೇ ಕ್ಷಣದಲ್ಲಿಯೇ ತಂದು ನಿಲ್ಲಿಸಬಲ್ಲೆ. ಬಟ್ ನನಗೆ ಬೇರೆ ಹೆಣ್ಣುಗಳು ಬೇಕಾಗಿಲ್ಲ ಕವಿತಿ, ನನಗೆ ನೀನೇ ಬೇಕು. ನಿನ್ನ ಸಲುವಾಗಿ ರಕ್ತದ ಕಾಲುವೆ ಹರಿದರೂ ಚಿಂತೆ ಇಲ್ಲ, ಹಿಡಿದ ಹಠ ಎಂದಿಗೂ ಕೈ ಬಿಡುವುದಿಲ್ಲ ಈ ಮಿಡಲಾಗರ ರೋಷದ ವಿಷಕಾರಿ ಪ್ರದೀಪ.
ಇಂದು ನಾಗರ ಪಂಚಮಿ. ನಾಗರ ಪಂಚಮಿ ಅಂದ್ರೆ ನಾಡಿಗೆ ದೊಡ್ಡದು. ಅದು ಒಂದೇ ಹೆಣ್ಣು ಮಕ್ಕಳಿಗೆ ಒಂದು ವಿಶೇಷವಾದ ಹಬ್ಬ ಇದು. ಆದ್ರೆ ಅದರಲ್ಲಿ ಹೆಣ್ಣು ಹೊಸದಾಗಿ ಮದುವೆ ಆದ ಹೆಣ್ಣು ಮಕ್ಕಳಿಗೆ ಇಷ್ಟೊಂದು ಖುಷಿ ಇರುತ್ತೆ ಗೊತ್ತೇ? ಯಾಕಂದ್ರೆ ತವರು ಮನೆಯವರು ಯಾವತ್ತು ನನ್ನ ಕರೆಯೋಕೆ ಬರ್ತಾರಂತ ತುಂಬಾ ಖುಷಿಯಿಂದ ಕಾಯ್ತಾ ಇರ್ತಾರೆ. ಆದ್ರೆ ಏನ್ ಮಾಡ್ಲಿ, ಆದ್ರೆ ಏನ್ ಮಾಡ್ಲಿ, ಆ ಭಾಗ್ಯ ನನಗಿಲ್ಲ, ಆ ಭಾಗ್ಯ ನನಗಿಲ್ದೆ ಹೋಯ್ತು. ನನಗೆ ತಂದೆ ತಾಯಿಗಳಿದ್ರೆ ಆ ಭಾಗ್ಯ ನನಗೂ ಸಿಗ್ತಾ ಇತ್ತು. ಆದ್ರೆ ಏನ್ ಮಾಡ್ಲಿ, ನನ್ಗೆ ಯಾರು ಇಲ್ಲ. ಇದೆಲ್ಲ ನನ್ ದುರ್ದೈವ, ನನ್ ದುರ್ದೈವ.
ಮಂಜುಳಾ, ಮಂಜುಳಾ, ಮೈದನರು ಮನೆಯಲ್ಲಿಲ್ಲವೇ?
ಇಲ್ಲ ರೀ, ಮೈದುನರು ಹೊರಗಡೆ ಹೋಗಿದ್ದಾರೆ ರೀ. ಯಾಕೆ?
ಮಂಜುಳಾ, ಯಾಕೆ ನಿನ್ನ ಕಣ್ಣಲ್ಲಿ ನೀರು? ಯಾಕೆ? ಏನಾಯ್ತು ಮಂಜುಳಾ, ಏನಾಯ್ತು?
ಏನಿಲ್ಲ ರೀ, ಹಾಗೇನಿಲ್ಲ. ಯಾಕೋ ಇವತ್ತು ತವರು ಮನೆನ ನೆನಪಾಯ್ತು ಅಷ್ಟೇ.
ಹುಚ್ಚಿ, ತವರಿನ ಕಡೆ ನೆನಪಾಯಿತೆಂದು ನಿನ್ನ ಮನಸ್ಸಿಗೆ ಸಂತೋಷವಾಗುತ್ತದೆ ಮಂಜುಳಾ. ತವರಿನ ನೆನೆಸಿಕೊಂಡು ನೀನು ನಿನ್ನ ಮನಸ್ಸಿಗೆ ನೋವು ತಂದುಕೊಳ್ಳಬೇಡ. ಯಾಕೆ, ಇದು ನಿನ್ನ ಮನೆಯಲ್ಲವೇ ಮಂಜುಳಾ?
ಹಾಗಲ್ಲ, ಗಂಡನ ಮನೇಲಿ ಎಷ್ಟೇ ಸುಖ ಶಾಂತಿ ನೆಮ್ಮದಿ ದೊರಕಿದ್ರು ಕೂಡ ಎಂದಾದ್ರೂ ಹೆಣ್ಣು ತವರು ಮನೆಯನ್ನು ಮರೆಯಲು ಸಾಧ್ಯವೇನು ರೀ?
ಯಾಕೆ ಮಂಜುಳಾ, ಈ ಮನೆಯಲ್ಲಿ ನಿನಗೇನಾದರೂ ತೊಂದರೆಯಾಗಿದ್ರೆ ಹೇಳೀಗ.
ಛೇ ಛೇ ಛೇ, ಹಾಗೇನಿಲ್ಲ ರೀ. ನನ್ಗೆ ಈ ಮನೇಲಿ ಏನ್ ಕಡಿಮೆ ಆಗಿದೆ ಹೇಳಿ? ದೇವರಂತ ನಿಮ್ಮಂತ ಗಂಡ ಹಾಗೂ ಹುಲಿಯಂತ ನನ್ನಿಬ್ರು ಮೈದುನರು ಇರ್ಬೇಕಾದ್ರೆ ನನಗೇನ್ ಕಮ್ಮಿ ಆಗಿದೆ? ಅದೇ ನನ್ನ ಭಾಗ್ಯ ಅಲ್ವೇನೋ ರೀ.
ಮಂಜುಳಾ, ಈ ಮನೆಯಲ್ಲಿ ನಿನಗೇನಾದರೂ ಉಡಲು ತಿನ್ನಲು ಕಡಿಮೆ ಆಗಿದ್ರೆ ಹೇಳು, ನಾನು ಅದನ್ನು ತಂದು ಕೊಡುತ್ತೇನೆ. ನೀನು ಯಾವತ್ತೂ ಕಣ್ಣೀರು ಹಾಕಬಾರದು, ನೀನು ನಗು ನಗುತ್ತಿರಬೇಕೆನ್ನುವುದೇ ನನ್ನ ಆಸೆ ಮಂಜುಳಾ, ನನ್ನ ಆಸೆ.
ಆಯ್ತು, ಹಾಗಾದ್ರೆ ನನ್ನ ಒಂದು ಮಾತನ್ನ ನಡೆಸಿಕೊಡ್ತೀರೇನು?
ಮಂಜುಳಾ, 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 ಒಂದೇ ಏಕೆ ಮಂಜುಳಾ, ಹತ್ತು ಹೇಳು, ಅದನ್ನು ನಾನು ಖಂಡಿತವಾಗಿ ನಡೆಸಿಕೊಡುತ್ತೇನೆ.
ಹೇಗೂ ನಮ್ಮ ರಾಜನ ಓದು ಮುಗ್ದಿದೆ. ಅಷ್ಟೇ ಅಲ್ಲ, ನನ್ನ ಅರ್ಜುನ ಮೈದುನ ಕೂಡ ಮದುವೆಗೆ ವಯಸ್ಸಿಗೆ ಬಂದಿದ್ದಾನೆ. ಅವರಿಬ್ಬರ ಮದುವೆ ಮಾಡೋದು ಹಿರಿಯರಾದ ನಮ್ಮ ಕರ್ತವ್ಯ ಅಲ್ವೇನ್ರಿ?
ಅಯ್ಯೋ ನನ್ನ ಬಂಗಾರಿ, ಮೈದುನರ ಮದುವೆ ಮಾಡಿ ಮೈದುನರ ಹೆಂಡತಿಯರು ಮನೆಗೆ ಬಂದ ನಂತರ ಆ ಮನೆ ಕೆಲಸದ ಜವಾಬ್ದಾರಿಯನ್ನು ಅವರಿಗೆ ಒಪ್ಪಿಸಿ ನೀನು ಹಾಯಾಗಿರ್ಬೇಕೆನ್ನುವುದೇ ನಿನ್ನ ಆಸೆ ಅಂತ ಕಾಣ್ತದಲ್ಲ ಮಂಜುಳಾ.
ರೀ, ಹಾಗೇನಿಲ್ಲ ರೀ. ಯಾಕೊತ್ತಾ, ಯಾವತ್ತು ರಾಜನ್ ಓದು ಮುಗ್ದಿತ್ತಲ್ಲ, ಅದಕ್ಕೆ ಅವ್ನ್ ಮದುವೆ ಮಾಡಿದ್ರೆ ನಮ್ಮ ಜವಾಬ್ದಾರಿ ಕೂಡ ಕಡಿಮೆ ಆಗುತ್ತಂತ ರೀ. ಅಷ್ಟೇ, ಇನ್ನೇನಿಲ್ಲ.
ಮಂಜುಳಾ, ನನ್ನ ತಮ್ಮಂದಿರ ಮೇಲೆ ನನಗೆ ಪ್ರೀತಿಯಲ್ಲಿ ಎಂದು ತಿಳಿದಿರುವೆಯಾ? ನಾನು ಅದೇ ಪ್ರೀತಿ ಅದೇ ವಿಚಾರದಲ್ಲಿದ್ದೇನೆ. ನನ್ನ ತಮ್ಮಂದಿರು ಬರಲಿ, ಅವರ ಬಂದ ನಂತರ ಮಾತನಾಡಿ ಒಂದು ತೀರ್ಮಾನಕ್ಕೆ ಬರೋಣ.
ಸರಿ ಆಯ್ತು.
ಅಣ್ಣ ಅತ್ತಿಗೆ, ಏನು ನಮ್ಮ ಬಗ್ಗೆ ಆಳವಾಗಿ ವಿಚಾರ ಮಾಡ್ತಿರುವಂತೆ ಕಾಣುತ್ತಿದೆ, ಏನದು?
ಬನ್ನಿ ತಮ್ಮಂದಿರೇ ಬನ್ನಿ, ನಿಮ್ಮ ಬಗ್ಗೆನೇ ವಿಚಾರ ಮಾಡುತ್ತಿದ್ದೇವೆ.
ಅಣ್ಣ, ಏನದು ನಮ್ಮ ಬಗ್ಗೆ ಅಂತ ಆಳವಾದ ವಿಚಾರ ಮಾಡುವಂತ ವಿಷಯ?
ಮೈದುನ, ನಿಮ್ಮಿಬ್ಬರ ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡಿದೀವಪ್ಪ ನಾವು.
ಅತ್ತಿಗೆ, ನಮಗೇಕಮ್ಮ ಇಷ್ಟು ಬೇಗ ಮದುವೆ? ಇನ್ನು ತಮ್ಮನ್ನು ಓದಿಸುವಾಗ ಕಾಲ ಮುಂದಿದೆ. ತಮ್ಮನ ನೌಕರಿ ಬಂದ ಮೇಲೆ ನಮ್ಮ ಮದುವೆ ಮಾಡುವಂತೆ.
ರಾಜು, ಇದಕ್ಕೆ ನಿನ್ನ ಅಭಿಪ್ರಾಯ ಏನಪ್ಪ?
ಅತ್ತಿಗೆ, ಅಣ್ಣನೇ ಮದುವೆ ಬೇಡ ಎಂದ ಮೇಲೆ ಅವನ ತಮ್ಮನಾದ ನನಗೆ ಏಕಮ್ಮ ಮದುವೆ? ಅದು ಅಲ್ಲದೆ ಮದುವೆ ಆದ ಮೇಲೆ ಹೆಂಡತಿ, ಮಕ್ಕಳು, ಸಂಸಾರ, ಅದು ಇದು ಅನ್ನುತ್ತಾ ಕಾಲ ಕಳೀತಾ ಕುಳಿತರೆ ನೀವು ನನ್ನನ್ನು ಇಲ್ಲಿಯವರೆಗೆ ಓದಿಸಿದ್ದು ವ್ಯರ್ಥವಾಗುತ್ತದೆ ಅತ್ತಿಗೆ. ನನಗೆ ಯಾವುದಾದರೂ ಒಂದು ಒಳ್ಳೆ ಉದ್ಯೋಗ ದೊರೆತ ಮೇಲೆ ಆ ಉದ್ಯೋಗ ಮಾಡುತ್ತಾ ನಿಮ್ಮ ಸೇವೆ ಮಾಡಬೇಕೆಂಬುದೇ ನನ್ನ ಆಸೆಯಮ್ಮ, ನನ್ನ ಆಸೆ.
ಸರ್, ಪೋಸ್ಟ್. ಸರಿ ಸರ್, ನಾ ಇನ್ನು ಬರುತ್ತೇನೆ.
ಆಯ್ತು ಸರ್, ಹೋಗಿ ಬನ್ನಿ.
ರಾಜು, ಎಲ್ಲಿಂದ ಬಂದಿದೆಯಪ್ಪ?
ಕಾಗದ.
ಅಣ್ಣ, ಇದು ಬ್ಯಾಂಗ್ಳೂರ್ ಸ್ಟೇಟ್ ಬ್ಯಾಂಕಿಂದ ಬಂದಿದೆ ಅಣ್ಣ.
ಬ್ಯಾಂಕಿನಿಂದ ಬಂದಿದೆಯಾ? ಏನು ವಿಷಯ ರಾಜು?
ಅಣ್ಣ, ನನಗೆ ಬ್ಯಾಂಗ್ಳೂರ್ ಸ್ಟೇಟ್ ಬ್ಯಾಂಕಿನಲ್ಲಿ ಮ್ಯಾನೇಜರ್ ಕೆಲಸಕ್ಕೆ ಇಂಟರ್ವ್ಯೂ ಕರೀತಾರಣ್ಣ.
ಸಂತೋಷವಾಯಿತು ರಾಜು, ನನಗೆ ತುಂಬಾ ಸಂತೋಷವಾಯಿತು. ರಾಜು, ಇಂಟರ್ವ್ಯೂ ಎಂದಿದೆಯಪ್ಪ?
ಅಣ್ಣ, ಇದೇ ತಿಂಗಳು ಇಪ್ಪತ್ತನೇ ತಾರೀಕಿದೆ ಅಣ್ಣ. ಇಂಟರ್ವ್ಯೂ ಕೊಡಲು ನಾನು ಬೆಂಗಳೂರಿಗೆ ಹೋಗಬೇಕಣ್ಣ.
ಮೈದುನ, ಆ ಜಗಜ್ಯೋತಿ ಬಸವೇಶ್ವರನ ಆಶೀರ್ವಾದ ನಿನ್ನ ಮೇಲೆ ಇದೆಯಪ್ಪ, ನಮ್ಮ ಮೇಲೂ ಕೂಡ ಇದೆ. ನನಗೆ ಈ ಮಾತನ್ನು ಕೇಳಿ ತುಂಬಾ ಸಂತೋಷ ಆಗ್ತಿದೆಯಪ್ಪ.
ಅತ್ತಿಗೆ, ನಿಮಗೆಲ್ಲರಿಗೂ ಸಂತೋಷವಾಗಿದೆ, ಆದರೆ ನನಗೆ ಅಸಂತೋಷವಾಗಿದೆ.
ಯಾಕೆ ರಾಜು, ಏನಾಗಿದೆ ನಿನಗೆ? ಇಂಟರ್ವ್ಯೂ ಬಂದಿದ್ದು ಇಷ್ಟ ಇಲ್ಲವೇ ನಿನಗೆ?
ಅಣ್ಣ, ಇಷ್ಟವಿಲ್ಲ ಎಂದು ಯಾವ ಬಾಯಿಂದ ಹೇಳಲಣ್ಣ? ಇಷ್ಟವಿದೆ, ಆದರೆ ಈಗಿನ ಕಾಲದಲ್ಲಿ ಮ್ಯಾನೇಜರ್ ಕೆಲಸಕ್ಕೆ ಕಡಿಮೆ ಆದರೂ ಒಂದು ಲಕ್ಷ ಹಣ ಕೊಡಲೇಬೇಕಣ್ಣ, ಕೊಡಲೇಬೇಕು.
ಅಯ್ಯೋ ಶಿವ ಶಿವ, ಒಂದು ಲಕ್ಷ ಹಣ ಬೇಕೇ ಬೇಕಾ? ಈಗಿರುವ ನಾವಿರುವ ಸ್ಥಿತಿಯಲ್ಲಿ ಒಂದು ಲಕ್ಷ ಹಣ ಎಲ್ಲಿಂದ ತರುವುದಪ್ಪ, ಎಲ್ಲಿಂದ ತರುವುದು?
ಇದೇನಣ್ಣ ನಿನ್ನ ಕಣ್ಣಲ್ಲಿ ನೀರು? ಗಂಡು ಹುಲಿಯಂತೆ ಈ ನಿನ್ನ ತಮ್ಮ ಅರ್ಜುನ ಜೀವಂತ ಇರುವಾಗ ನಿನಗೆ ಕಣ್ಣ ತಮ್ಮನ ನೌಕರಿಯ ಚಿಂತೆ. ನಾನು ಎಲ್ಲಿ ಆದರೂ ಜೀತ ದುಡಿದು ತಮ್ಮನ ನೌಕರಿಗೆ ಕಳಿಸೇ ಕಳಿಸುತ್ತೇನೆ ಅಣ್ಣ, ಕಳಿಸೇ ಕಳಿಸುತ್ತೇನೆ. ಇದು ಸತ್ಯ ಅಣ್ಣ, ಇದು ಸತ್ಯ.
ಅರ್ಜುನ, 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 ನೀನು ಜೀತದಾಳಾಗಿ ದುಡಿದು ತರುವಷ್ಟು ಸಮಯ ನಮಗೆಲ್ಲಿದೆಯಪ್ಪ, ನಮಗೆಲ್ಲಿದೆ? ಕೇವಲ ಹನ್ನೆರಡು ಗಂಟೆಗಳ ಮಾತ್ರ ಕಾಲಾವಕಾಶಪ್ಪ, ಕಾಲಾವಕಾಶವಿರುವುದು.
ಹನ್ನೆರಡು ಗಂಟೆ ಮಾತ್ರವಲ್ಲಣ್ಣ, ಕೇವಲ ಎರಡೇ ಎರಡು ಗಂಟೆ ಕಾಲಾವಕಾಶ ಸಾಕಣ್ಣ ಈ ನಿನ್ನ ತಮ್ಮ ಅರ್ಜುನನಿಗೆ.
ಅಣ್ಣ, ನಿಮಗೆ ತೊಂದರೆ ಕೊಟ್ಟು ನೌಕರಿಗೆ ಹೋಗಲು ನನಗೆ ಮನಸ್ಸಿಲ್ಲಣ್ಣ, ನನಗೆ ಮನಸ್ಸಿಲ್ಲ. ನೀ ನನಗೆ ಮನಸ್ಸಿಲ್ಲ, ನಾನು ಇಲ್ಲೇ ಇದ್ದು ಬಿಡುತ್ತೇನೆ, ನೌಕರಿಯನ್ನೇ ಮಾಡುವುದಿಲ್ಲ.
ನನಗೆ ಈ ಸಮಯದಲ್ಲಿ ಏನು ಮಾಡಬೇಕೆನ್ನುವುದೇ ತೋಚದಂತಾಗಿದೆ.
ನೋಡಪ್ಪ ಮೈದುನ, ಸುಖ ದುಃಖಗಳು ಬರುದು ಮನುಷ್ಯನಿಗೆ ಸಹಜ ಅಲ್ವೇನು? ನೋಡಪ್ಪ, ಇಲ್ಲದ ವಿಷಯವನ್ನ ತಲೆಗೆ ಹಾಕೊಂಡು ಯಾಕಪ್ಪ ಇಷ್ಟೊಂದು ತಲೆ ಕೆಡಿಸಿಕೊಳ್ತಾ ಇದೀಯಾ? ಆ ದೇವರು ಒಂದು ದಾರಿ ತೋರ್ಸೇ ತೋರಿಸ್ತಾನಂತ ಆ ನಂಬಿಕೆ ನನಗಿದೆ. ನೋಡಪ್ಪ, ಇವತ್ತು ನಾಗರ ಪಂಚಮಿ ಅಲ್ವೇ? ನಾಗರ ಪಂಚಮಿಗೆ ನಾಗರಾಜನಿಗೆ ನಾವು ಹಾಲೆರೆದು ಸಂತೋಷದಿಂದ ಇರಬೇಕು. ನೋಡಿ, ಎಲ್ಲರೂ ಹೋಗಿ ನಾಗರಾಜನಿಗೆ ನಾವು ಹಾಲೆರೆದು ಬರೋಣ, ಹೋಗೋಣ.
ಆಯ್ತು ಅತ್ತಿಗೆ, ಇದೇ ಇದೇ ಸಂತೋಷಕ್ಕೆ ಎಲ್ಲರೂ ಸೇರಿ ಹಾಡಿಕೊಡುವ.
ಎಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳುಗುವುದು ಹೇಳುತ್ತಾ ಮುಕ್ತಿ ದೊರೆಯುವುದು ಎಲ್ಲ
ಹೌದು, ತಾವ್ಯಾರೆಂದು ನನಗೆ ಗೊತ್ತಾಗಲಿಲ್ಲ.
ನಾನು ಆ ಶ್ರೀಮಂತ ಪ್ರತಾಪನ ಮನೆ ಕೆಲಸದ ಆಳು ರಂಗಣ್ಣ. ಓ, ಯಾಕೋ ನಿನ್ನ ಮುಖ ಸಪ್ಪಿದೆಯಲ್ಲ, ಮೈಯಲ್ಲಿ ಹುಷ ಮೈಯಲ್ಲಿ ಹುಷಾರಿಲ್ಲೇನು?
ಹಾಗೇನಿಲ್ಲ ರಂಗಣ್ಣ, ಹಾಗೇನಿಲ್ಲ ರಂಗಣ್ಣ.
ಮುಖ ನೋಡಿದರೆ ಗೊತ್ತಾಗುತ್ತದೆ. ನಿನಗೆ ಬಂದಿರುವ ಆಪತ್ತಾದರೂ ಏನು ಹೇಳು ಅರ್ಜುನ.
ಯಾವ ಬಾಯಿಂದ ಹೇಳಲಿ ರಂಗಣ್ಣ ನಮ್ಮ ಮನೆತನದ ಸ್ಥಿತಿಯನ್ನು?
ಏಕೆ, ಏನಾಯಿತು?
ರಂಗಣ್ಣ, ತಮ್ಮನ ನೌಕರಿಗಾಗಿ ಮನೆಯಲ್ಲಿದ್ದ ಎಲ್ಲ ದವಸ ಧಾನ್ಯಗಳನ್ನು ಮಾರಿ ತಿನ್ನಲಿಕ್ಕೆ ಒಂದು ಒಡಕು ಕಾಳು ಸಹವಿಲ್ಲ ರಂಗಣ್ಣ, ಒಂದು ಒಡಕು ಕಾಳು ಸಹವಿಲ್ಲ.
ಅಳಬೇಡ ಅರ್ಜುನ, ಅಳಬೇಡ. ನಮಗೆ ನಿಮ್ಮಣ್ಣ ಹೇಮಂತ ಮಾಡಿದ ಸಹಾಯವನ್ನು ತೀರಿಸಲು ಅವಕಾಶವು ಸಿಗುತ್ತದೆಯೇ ಇಲ್ಲ ಎಂದು ತಿಳಿದಿದ್ದೆ. ಆ ಈಗ ಅವಕಾಶವು ಒದಗಿ ಬಂದಿದೆ. ಅರ್ಜುನ, ನೀನು ನಮ್ಮ ಮನೆಗೆ ಬಂದು ಜೋಳವನ್ನು ತೆಗೆದುಕೊಂಡು ಹೋಗು.
ರಂಗಣ್ಣ, ನಿನ್ನ ಈ ಉಪಕಾರವನ್ನು ನಾನೆಂದಿಗೂ ಮರೆಯುವುದಿಲ್ಲ ರಂಗಣ್ಣ, ನಾನೆಂದಿಗೂ ಮರೆಯುವುದಿಲ್ಲ. ಬಾ ರಂಗಣ್ಣ, ಮನೆಗೆ ಹೋಗೋಣ. ರಂಗಣ್ಣ, ಯಾರು ನಿನಗೆ ಚಾಕು ಹಾಕಿದವರು ರಂಗಣ್ಣ? ರಂಗಣ್ಣ, ಯಾರು ನಿನಗೆ ಚಾಕು ಹಾಕಿದವರು ರಂಗಣ್ಣ? ದವಾಖಾನೆಗೆ ಹೋಗೋಣ ಬಾ ರಂಗಣ್ಣ, ಬಾ ರಂಗಣ್ಣ.
ಆಸ್ಪತ್ರೆಗೆ ಹೋಗುವ ಪ್ರಯೋಜನವಿಲ್ಲ ಅರ್ಜುನ, ಪ್ರಯೋಜನವಿಲ್ಲ. ನಾನು ಬದುಕುವುದಿಲ್ಲ ಅರ್ಜುನ, ಬದುಕುವುದಿಲ್ಲ.
ರಂಗಣ್ಣ, ಆಸ್ಪತ್ರೆಗೆ ಹೋಗೋಣ ಬಾ ರಂಗಣ್ಣ, ಹೋಗೋಣ ಬಾ.
ನಾನು ಬದುಕುವುದಿಲ್ಲ ಅರ್ಜುನ, ಬದುಕುವುದಿಲ್ಲ. ನೀನು ಇಲ್ಲಿಂದ ಹೊರಟು ಹೋಗು ಅರ್ಜುನ, ಹೊರಟು ಹೋಗು.
ರಂಗಣ್ಣ, ನಿನ್ನನ್ನು ಬಿಟ್ಟು ಹೊರಟು ಹೋಗುವುದಿಲ್ಲ ರಂಗಣ್ಣ, ಹೋಗುವುದಿಲ್ಲ
ಆ ಆ ಪಾಪಿಗಳು ನಿನಗೇನಾದರೂ ತೊಂದರೆ ಮಾಡಿದರೂ ಮಾಡಬಹುದು.
ರಂಗಣ್ಣ.
ಹೋಗು ಅರ್ಜುನ, ಹೊರಟು ಹೋಗು. ಅರ್ಜುನ, ನನ್ನದೊಂದು ಮಾತು ನಡೆಸಿಕೊಡುತ್ತೀಯ?
ರಂಗಣ್ಣ, ಯಾವ ಮಾತು ಹೇಳು ರಂಗಣ್ಣ, ಖಂಡಿತ ನಡೆಸಿಕೊಡುತ್ತೇನೆ.
ಅರ್ಜುನ, ನೀನು ಇಲ್ಲಿಂದ ಹೋಗದಿದ್ದರೆ ನನ್ನ ಮೇಲೆ ಅರ್ಜುನ, ನೀನು ಇಲ್ಲಿಂದ ಹೋಗು ಅರ್ಜುನ, ಹೋಗು. ಇಲ್ಲಿಂದ ಹೋಗದಿದ್ದರೆ ನನ್ನ ಮೇಲೆ ಆಣೆ.
ರಂಗಣ್ಣ, ರಂಗಣ್ಣ, ನನ್ನನ್ನು ಬಿಟ್ಟು ಹೊರಟು ಹೋದೆಯ ರಂಗಣ್ಣ? ರಂಗಣ್ಣ, ನಾನೆಂತ ಪಾಪಿ ರಂಗಣ್ಣ, ನಾನೆಂತ ಪಾಪಿ, ನನ್ನನ್ನು ಬಿಟ್ಟು ಹೊರಟು ಹೋದೆಯ ರಂಗಣ್ಣ? ನಾನೆಂತ ಪಾಪಿ ರಂಗಣ್ಣ, ನಾನೆಂತ ಪಾಪಿ ರಂಗಣ್ಣ. ನಿನ್ನ ಕೊಲೆ ಮಾಡದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡ ತೆಗೆದು ರಕ್ತದಿಂದ ನನ್ನ ಆತ್ಮಕ್ಕೆ ಶಾಂತಿಗೊಳಿಸದಿದ್ದರೆ ನಾನು ನನ್ನ ತಂದೆಗೆ ಹುಟ್ಟಿದವನಲ್ಲ ಎಂದು ತಿಳಿದುಕೋ.
ಓಹೋ, ಪೊಲೀಸರು ಬಂದಂತೆ ಕಾಣುತ್ತಿದೆ. ನಾನೀಗ ಮರೆಯಾಗಲೇಬೇಕು.
ಮಂಜುಳಾ, ಮಂಜುಳಾ, ರಾಜು ಇಂಟರ್ವ್ಯೂಗೆಂದು ಹೋಗಿ ಒಂದು ವಾರ ಕಳೆದರು ಅವನ ನೌಕರಿ ವಿಷಯ ಏನೆಂದು ತಿಳಿಯಲೇ ಇಲ್ಲ.
ಹೌದ್ರಿ, ಹೋಗಿ ತಲುಪಿದ ಕೂಡಲೇ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇನ್ನು ಒಂದು ಫೋನ್ ಕೂಡ ಮಾಡ್ಲಿಲ್ಲ. ನೀವಾದ್ರೂ ವಿಷಯ ತಿಳ್ಕೊಬೋದಿತ್ತಲ್ಲ ರೀ.
ನೋಡು ಮಂಜುಳಾ, ನಾನು ಆಮೇಲೆ ಫೋನ್ ಮಾಡಿ ತಿಳ್ಕೋತೀನಿ, ನೀನು ಅವನ ಬಗ್ಗೆ ಚಿಂತಿಸಬೇಡ. ಹಾ, ಇರಲಿ. ಅರ್ಜುನ ಊಟ ಮಾಡಿ ಹೋಗಿರುವನೇ? ಯಾಕೆ ಮಂಜುಳಾ, ಯಾಕೆ ಮೌನವಾಗಿ ನಿಂತು ಬಿಟ್ಟಿಲ್ಲ?
ರೀ, ಇನ್ನೆಲ್ಲಿಯ ಊಟ ರೀ, ಇನ್ನೆಲ್ಲಿಯ ಊಟ ರೀ? ನಿನ್ನೆ ರಾತ್ರಿ ಊಟ ಮಾಡೋಕೆ ಒಂದ್ ಹಿಡಿ ಅಕ್ಕಿ ಕೂಡ ಇರ್ಲಿಲ್ಲ ಮನೆಯಲ್ಲಿ. ಏನ್ ಮಾಡ್ಬೇಕ್ರಿ? ಅದಕ್ಕೆ ಪ್ರತಿದಿನ ಇನ್ನೊಬ್ರ ಮನೇಲಿ ಅಕ್ಕಿ ಕೇಳಬಾರ್ದು ಅಂತ ಹೇಳಿ ತಾನೇ ಹೋಗಿ ಜೋಳದ ಹಿಟ್ಟನ್ನು ತರ್ತೀನಿ ಅಂತ ಹೇಳಿ ಹೋಗಿದ್ದಾನೆ ರೀ, ಹೇಳಿ ಹೋಗಿದ್ದಾನೆ. ಅ- ಅಲ್ಲೋಡ್ರಿ, ಮೈದುನ ಬಂದೇ ಬಿಟ್ಟ ನೋಡ್ರಿ ಅಲ್ಲಿ.
ಬಾ ಅರ್ಜುನ. ಅರ್ಜುನ, ಜೋಳವನ್ನು ತಂದೆಯಾ?
ತರಬೇಕೆಂದು ಹೋಗಿದ್ದೆ ಅಣ್ಣ, ಆದರೆ
ಯಾಕಪ್ಪ, ಏನಾಯ್ತಪ್ಪ, ಏನಾಯ್ತು?
ಅಲ್ಲಿ ದಾರಿಯಲ್ಲಿ ನಡೆದ ರಂಗಣ್ಣನ ಕೊಲೆಯ ಪ್ರಕರಣದ ವಿಷಯ ಅಣ್ಣನಿಗೆ ತಿಳಿಸಲು ಬೇಡ ಬೇಡ. ಮೊದಲೇ ತಮ್ಮನ ನೌಕರಿಗೆ ಹಣ ಕೂಡಿಸುವ ಸಲುವಾಗಿ ಮನೆಯಲ್ಲಿದ್ದ ಎಲ್ಲ ದವಸ ಧಾನ್ಯಗಳನ್ನು ಮಾರಿ ಬೆಂದು ಬೆಂಡಾದ ಅಣ್ಣನಿಗೆ ಈ ವಿಷಯ ತಿಳಿಸುವುದೇ ಬೇಡ.
ಅರ್ಜುನ, ಯಾಕಪ್ಪ, ಯಾಕೆ ಮೌನವಾಗಿ ನಿಂತು ಬಿಟ್ಟೆಯಲ್ಲ?
ನನಗೆ ಯಾರು ಜೋಳವನ್ನು ಕೊಡಲಿಲ್ಲಣ್ಣ, ನನಗೆ ಯಾರು ಜೋಳವನ್ನು ಕೊಡಲಿಲ್ಲ.
ಹಾಗಾದರೆ ನಾನೇ ನನ್ನ ಸ್ನೇಹಿತನ ಮನೆಗೆ ಹೋಗಿ, ರಂಗಣ್ಣನ ಮನೆಗೆ ಹೋಗಿ ಜೋಳವನ್ನು ಕೇಳಿ ತೆಗೆದುಕೊಂಡು ಬರ್ತೇನೆ.
ಬೇಡ ರೀ, ಬೇಡ. ಮತ್ತೊಬ್ಬರಿಗೆ ದಾನ ಧರ್ಮ ಮಾಡಿದ ಈ ನಿಮ್ ಕೈಗಳಿಂದ ನಿಮ್ಮ ಸ್ನೇಹಿತರ ಹೋಗಿ ನೀವು ಜೋಳ ತರೋದು ನನಗೆ ಯಾಕೋ ಮನ್ಸೇ ಇಲ್ಲ ರೀ. ಬೇಡ ರೀ, ಬೇಡ.
ಹೌದಣ್ಣ, ನಮಗೆ ಬಂದದ್ದನ್ನು ನಾವೇ ಅನುಭವಿಸೋಣ. ನನಗೆ ಹೊಟ್ಟೆಗೆ ಊಟವಿಲ್ಲದೆ ಯಾಕೋ ಮೂರ್ಛೆ ಬಂದಂತಾಗುತ್ತದೆ. ಒಂದು ಕಪ್ಪು ನೀರನ್ನಾದ್ರೂ ಕುಡಿಯೋಣ ಬನ್ನಿ.
ನಡಿ, ಒಳಗೆ ಹೋಗೋಣ ನಡಿ.
ಅಣ್ಣ, ಅತ್ತಿಗೆ,
ಓ ರಾಜು, ಈಗ ಬಂದೆಯಾ?
ಹೌದು ಅಣ್ಣ, ಈಗ ತಾನೇ ಬಂದೆ.
ಏನಾಯ್ತಪ್ಪ ನಿನ್ನ ನೌಕರಿ ವಿಷಯ?
ಅಣ್ಣ, ಆ ಸೋಮೇಶ್ವರ ದಯದಿಂದ ನಾನು ಇಂಟರ್ವ್ಯೂನಲ್ಲಿ ಪಾಸಾಗಿದ್ದೇನೆ. ಆದರೆ
ಆದರೆ ಆದರಂತ ಯಾಕಪ್ಪ ಮಾತಾಡ್ತಿದ್ಯಾ? ಏನಾಯ್ತು?
ಅತ್ತಿಗೆ, ಒಂದು ಸಾವಿರ ರೂಪಾಯಿ ಹಣ ಕಡಿಮೆ ಆಗಿದೆ. ಒಂದು ಸಾವಿರ ರೂಪಾಯಿ ಹಣ ನಾವು ಕೊಡದೆ ಹೋದರೆ ನಾವು ಕೊಟ್ಟ ಒಂದು ಲಕ್ಷ ರೂಪಾಯಿ ಡೊನೇಷನ್ ಕೂಡ ಕೊಡುವುದಿಲ್ಲ, ನಿನಗೆ ನೌಕರಿ ಸಿಗುವುದಿಲ್ಲ ಎಂದು ಮೇಲಿನ ಅಧಿಕಾರಿಗಳು ಹೇಳಿ ಕಳಿಸಿದ್ದಾರಮ್ಮ, ಹೇಳಿ ಕಳಿಸಿದ್ದಾರೆ.
ಮೊದಲೇ ಮನೆಯಲ್ಲಿ ತಿನ್ನಲಿಕ್ಕೆ ಅನ್ನವಿಲ್ಲ, ಗಂಜಿಗೂ ಸಹ ಗತಿ ಇಲ್ಲದೆ ಪರದಾಡುತ್ತಿರುವಾಗ ಇನ್ನು ಒಂದು ಸಾವಿರ ಹಣ ಎಲ್ಲಿಂದ ತರುವುದಪ್ಪ, ಎಲ್ಲಿಂದ ತರುವುದು?
ಅಳಬೇಡ ಅಣ್ಣ, ಅಳಬೇಡ. ಈ ಅರ್ಜುನನ ಕೊನೆ ಉಸಿರುವರೆಗೂ ಅಮ್ಮನ ನೌಕರಿ ಸೇರೆ ಸೇರಿಸುತ್ತೇನೆ ಅಣ್ಣ, ಸೇರೆ ಸೇರಿಸುತ್ತೇನೆ. ಅಳಬೇಡಣ್ಣ, ಅಳಬೇಡ.
ಅರ್ಜುನ, ಹಿಂದೆ ಇಂಟ್ರು ಬಂದಾಗ ಒಂದು ಲಕ್ಷ ಹಣ ಕೂಡಿಸುವ ಸಲುವಾಗಿ ನಮ್ಮ ಮನೆಯಲ್ಲಿದ್ದ ದವಸ ಧಾನ್ಯಗಳನ್ನು ಮಾರಿದ್ದೇವಪ್ಪ, ಮಾರಿದ್ದೇವೆ. ಇದು ಅಲ್ಲದೆ ಇದ್ದ ಎರಡು ಎಕರೆ ಜಮೀನನ್ನು ಆ ಸಾಹುಕಾರ ಪ್ರತಾಪನಿಗೆ ಬಡ್ಡಿಯಲ್ಲಿ ಹಾಕಿದ್ದೇವಪ್ಪ, ಬಡ್ಡಿಯಲ್ಲಿ ಹಾಕಿದ್ದೇವೆ. ರೈತರ ಬಲಗೈಯಾಗಿರುವ ಎರಡು ಎತ್ತುಗಳನ್ನು ಮಾರಿದ್ದೇವಪ್ಪ, ಮಾರಿದ್ದೇವೆ. ಇದು ಅಲ್ಲದೆ ನಾವು ವಾಸಿಸುತ್ತಿರುವ ಈ ಮನೆ ಎಂಬ ಮಹಾಲಕ್ಷ್ಮಿಯನ್ನು ಆ ಶ್ರೀಮಂತ ಪ್ರತಾಪನಿಗೆ ಹಣ ಬಿಟ್ಟು ಹಣ ತಂದಿದ್ದೇವಪ್ಪ, ಹಣ ತಂದಿದ್ದೇವೆ. ಅಂದಾಗ ಇನ್ನು ಒಂದು ಸಾವಿರ ಹಣ ಎಲ್ಲಿಂದ ತರುವುದಪ್ಪ, ಎಲ್ಲಿಂದ ತರುವುದು?
ಮೈದುನ, ಹಣ ತುಂಬಲು ಇನ್ನು ಎಷ್ಟು ಸಮಯ ಇದೆಯಪ್ಪ?
ಕಾಲ ಕಾಲ ಅವಕಾಶ ಇಲ್ಲ ಅತ್ತಿಗೆ. ಇಂದು ಸಂಜೆ ಆರು ಗಂಟೆ ಟ್ರೈನ್ಗೆ ಹೋಗಬೇಕು. ಬೆಳಗ್ಗೆ ಹಣ ಕಟ್ಟದಿದ್ದರೆ ನನಗೆ ನೌಕರಿಯೇ ಸಿಗುವುದಿಲ್ಲ.
ದೇವ ಬಸವೇಶ್ವರ, ಎಂತ ಸಂಕಟ ಸಮಯವನ್ನು ತಂದು ಒಡ್ಡಿದೆಯಪ್ಪ ಈ ಬಡವನ ಬಾಳಿನಲ್ಲಿ. ಹಗ್ಗ ಹಿಡಿದರೆ ಹಾವಾಗಿ ತೋರುತ್ತದೆ, ಅಮೃತವನ್ನು ಕುಡಿದರೆ ವಿಷವಾಗಿ ತೋರುವ ದುರ್ಗತಿಗೆ ಸಮಯವನ್ನು ತಂದು ಒದಗಿದೆಯಪ್ಪ ಈ ಬಡವನ ಬಾಳಿನಲ್ಲಿ. ಅಂದಾಗ ಒಂದು ಸಾವಿರ ಹಣ ಎಲ್ಲಿಂದ ತರುವುದಪ್ಪ, ಎಲ್ಲಿಂದ ತರುವುದು? ಹಾ ಹಾ ಇದೆ, ಒಂದೇ ಒಂದು ಇದೆ. ಹಾ ಮಂಜುಳಾ,
ಹೇಳಿ ಸ್ವಾಮಿ,
ಮಂಜುಳಾ, ಪತಿಯೇ ಪರಮಾತ್ಮನೆಂದು ನೀನು ನನ್ನನ್ನು ತುಂಬಾ ಪ್ರೀತಿಸ್ತೀಯಲ್ಲವೇ?
ಹೌದ್ರಿ. ಯಾಕೆ ಸ್ವಾಮಿ, ಎಂದಿಲ್ಲದ ಮಾತು ಇಂದು ನಿಮ್ಮ ಬಾಯಲ್ಲಿ ಬರ್ತಾ ಇದೆಯಲ್ಲ, ಯಾಕ್ರಿ, ಏನಾಯ್ತು?
ಮಂಜುಳಾ, ಈ ಗಂಡನನ್ನು ನೀನು ಈ ಗಂಡನ ಮೇಲೆ ನೀನು ಇಷ್ಟೊಂದು ಪ್ರೀತಿ ಇಟ್ಟ ಮೇಲೆ ನನ್ನದೊಂದು ಮಾತು ನಡೆಸಿಕೊಡ್ತೀಯ?
ರೀ, ಯಾಕ್ರಿ, ಅದೇನಂತ ಹೇಳಿ. ಒಂದು ಮಾತಲ್ಲ, ನೂರು ಮಾತು ಬೇಕಾದ್ರೂ ನಾನು ನಡೆಸಿಕೊಡ್ತೀನಿ. ನಿಮಗೋಸ್ಕರ ನಾನು ಪ್ರಾಣವನ್ನು ಇಟ್ಕೊಡ್ತೀನಿ. ನಿಮಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಅದೇನಂತ ಹೇಳಿರಿ, ಹೇಳಿ.
ಮಂಜುಳಾ, ನನ್ನ ತಮ್ಮನ ನೌಕರಿಯ ಸಲುವಾಗಿ.
ನಿಮ್ಮ ತಮ್ಮನ ನೌಕರಿಯ ಸಲುವಾಗಿ ಏನ್ ಮಾಡ್ಬೇಕು ನಾನು?
ಮಂಜುಳಾ, ನನ್ನ ತಮ್ಮನ ನೌಕರಿ ಸಲುವಾಗಿ ಬಿಟ್ಟು ಕೊಟ್ಟು ಬಿಡ ನಿನ್ನ ಮಾಂಗಲ್ಯ.
ಹಾ, ಹೇಳಿ.
ಮೂಗಿನಲ್ಲಿರುವ ಮೂಗುತಿಯನ್ನು.
ರೀ, ಎಂತ ಮಾತು ಅಂತ ಆಡ್ತಾ ಇದ್ದೀರಾ ರೀ ನೀವು? ಎಂತ ಮಾತು ಅಂತ ಆಡ್ತಾ ಇದ್ದೀರಾ ರೀ? ಹೆಣ್ಣಿಗೆ ಮುತ್ತೈದೆ ಸ್ಥಾನ ಅಂದ್ರೆ ಅದು ಕೊರಳಲ್ಲಿರುವ ತಾಳಿ ರೀ, ಮೂಗಿನಲ್ಲಿರುವ ಮೂಗುತಿ ರೀ. ಅದು ನೀವು ಜೀವಂತ ಇರಬೇಕಾದ್ರೆ ಅದನ್ನ ಬಿಚ್ಚಿ ಕೊಡುವಂತ ಹೇಳ್ತಿದ್ದೀರಲ್ಲ ರೀ. ರೀ, ದಯವಿಟ್ಟು ದಯವಿಟ್ಟು ಇದನ್ನ ಜೀವಂತ ಇರ್ಬೇಕಾದ್ರೆ ಅದನ್ನ ಕೊಡುವಂತ ಮಾತ್ರ ಹೇಳ್ಬೇಡಿ ರೀ.
ಮಂಜುಳಾ, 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 ಮಗನಂತಿರುವ ನಿನ್ನ ಮೈದುನನ ಭವಿಷ್ಯಕ್ಕಿಂತ ನಿನ್ನ ಕೊರಳೊಳಗಿರುವ ಮಾಂಗಲ್ಯ ಮೂಗುತಿಯೇ ಹೆಚ್ಚಿನದಾಯಿತೆ ಮಂಜುಳಾ, ಹೆಚ್ಚಿನದಾಯಿತೆ. ನನ್ನ ತಮ್ಮನಿಗೆ ನೌಕರಿ ಬಂದರೆ ಇಂಥ ಹತ್ತು ಚಿನ್ನದ ಮಾಂಗಲ್ಯ ಮೂಗುತಿಯನ್ನು ಮಾಡಿಸಬಹುದು ಮಂಜುಳಾ, ಮಾಡಿಸಬಹುದು. ಅಂದಾಗ ನನ್ನ ತಮ್ಮ ದೊಡ್ಡ ನೌಕರಿ ಸೇರಿ ದೊಡ್ಡ ಅಧಿಕಾರಿಯಾಗಿ ಮೆರೆಯಬೇಕೆನ್ನುವುದೇ ಈ ನಿನ್ನ ಗಂಡನ ಆಸೆ ಮಂಜುಳಾ, ಈ ನಿನ್ನ ಗಂಡನ ಆಸೆ.
ಅಣ್ಣ ಬೇಡಣ್ಣ, ಬೇಡ. ತುತ್ತು ಮಾಡಿ ಉಳಿಸಿ ಬೆಳೆಸಿದ ಅತ್ತಿಗೆಯ ಮಾಂಗಲ್ಯವನ್ನು ಮಾರಿ ನಾನು ನೌಕರಿ ಸೇರೋದು ಬೇಡಣ್ಣ, ಬೇಡ. ನಾನು ನೌಕರಿಗೆ ಹೋಗುವುದಲ್ಲೇ ಬಿಟ್ಟು ಬಿಡ್ತೇನಣ್ಣ, ಬಿಟ್ಟು ಬಿಡುತ್ತೇನೆ.
ಹುಚ್ಚಪ್ಪ, ಸಭೆಯನುಸಾರವಾಗಿ ಹೋಗಲೇಬೇಕಲ್ಲವೇ? ಅದೃಷ್ಟದ ಬಾಗಿಲು ಯಾರಿಗಾದ್ರೂ ಒಂದೇ ಸಾರಿ ತೆರೆದಿರುತ್ತದಪ್ಪ, ಒಂದೇ ಸಾರಿ ತೆರೆದಿರುತ್ತದೆ. ಅಂದಾಗ ಅದೃಷ್ಟದ ಬಾಗಿಲು ತೆರೆದಾಗ ಅದರೊಳಗೆ ಸೇರಿಕೊಳ್ಳುವುದು ಬುದ್ಧಿವಂತರ ಲಕ್ಷಣ. ನೋಡು ಮಂಜುಳಾ, ನೀನು ಅವುಗಳನ್ನು ಕೊಡದಿದ್ದರೆ, ಒಂದು ವೇಳೆ ನೀನು ಅವುಗಳನ್ನು ಕೊಡದಿದ್ದರೆ ಈ ನಿನ್ನ ಗಂಡನ ಮಂಜುಳಾ, ಈ
ಅಣ್ಣ!
ರೀ, ಆಯ್ತು ರೀ, ನಾವು ತಾಳಿಯನ್ನು ಬಿಚ್ಚಿ ಕೊಡೋದ್ರಿಂದ ಈ ಸಮಸ್ಯೆ ಸರಿ.
ಆಗುತ್ತೆ ಅನ್ನೋದಾದ್ರೆ ಆಯ್ತ್ರಿ, ಖಂಡಿತ ಖಂಡಿತ ನನ್ನ ತಾಳಿಯನ್ನು ನಾನು ಬಿಚ್ಚಿಕೊಡ್ತೀನಿ, ಬಿಚ್ಚಿಕೊಡ್ತೀನಿ.
ಮಾಂಗಲ್ಯವೆಂಬ ಸರವು
ಬೇಡಣ್ಣ, ಬೇಡ ಅಣ್ಣ, ಬೇಡ ಅಣ್ಣ, ಬೇಡ.
ಸಿರಿಯವರವು ಸಿಂಧೂರವಳ ಉಸಿರು ಅತ್ತಿಗೆಯ ಪತಿಯ ಹೆಸರು. ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು ಸಿಂಧೂರವಳ ಉಸಿರು ಅತ್ತಿಗೆಯ ಪತಿಯ ಹೆಸರು. ಮುತ್ತೈದೆ ಎಂಬ ಪದವೇ ಎಲ್ಲಾದ ಒಡವಡವೇ, ಮುತ್ತೈದೆ ಎಂಬ ಪದವೇ ಎಲ್ಲಾದ ಒಡವಡವೇ, ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು ಸಿಂಧೂರವಳ ಉಸಿರು ಅತ್ತಿಗೆಯ ಪತಿಯ ಹೆಸರು.
ಅರ್ಜುನ, ತೆಗೆದುಕೊಂಡು ಈ ಒಂದು ಸಾವಿರ ಹಣವನ್ನು ನೀನು ಆ ಅಧಿಕಾರಿಗಳಿಗೆ ಒಪ್ಪಿಸಪ್ಪ, ಒಪ್ಪಿಸು.
ಬೇಡಣ್ಣ, ಬೇಡ. ಅತ್ತಿಗೆಯನ್ನು ತಾಳಿ ಅತ್ತಿಗೆ ತಾಳಿಯನ್ನು ಮಾರಿ ನಾನು ನೌಕರಿಗೆ ಸೇರುವುದು ನನಗೆ ಇಷ್ಟ ಇಲ್ಲ ಅಣ್ಣ, ನನಗೆ ಇಷ್ಟವಿಲ್ಲ.
ನಡೆ, ಹೋಗೋಣ.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು, ಸಿಂಧೂರ ಅವಳ ಉಸಿರು.